ಖಾಸಗಿ ವಲಯದ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿಯನ್ನ ಕಡ್ಡಾಯಗೊಳಿಸುವ ಮಹತ್ವದ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬರ್ತಾ ಇದೆ. ರಾಜ್ಯದ ಸಂಪನ್ಮೂಲಗಳನ್ನ ಬಳಸಿಕೊಂಡು ಕನ್ನಡಿಗರಿಗೆ ಉದ್ಯೋಗವನ್ನ ಕೊಡೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಂತವರಿಗೆ ಸರ್ಕಾರ ಈ ಮುಖೇನವಾಗಿ ಎಚ್ಚರಿಕೆ ಸಂದೇಶವನ್ನ ರವಾನಿಸ್ತಾ ಇದೆ. ರಾಜ್ಯ ಸರ್ಕಾರದ ಈ ನಿರ್ಧಾರಕ್ಕೆ ಕೆಲ ಉದ್ಯಮಿಗಳು ವಿರೋಧ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಕೌಶಲ್ಯ ಇಲ್ಲದೆ ಇರುವಂತ ಮಂದಿಯನ್ನ ತೆಗೆದುಕೊಂಡು ನಾವೇನ್ ಮಾಡ್ಬೇಕು, ಒಳ್ಳೆ ರೀತಿಯ ಕೌಶಲ್ಯ ಕೊಡಿ, ನಾವು ಖಂಡಿತ ತೆಗೆದುಕೊಳ್ತೀವಿ ಅಂತ ವಾದ ಇಡ್ತಾ ಇದ್ದಾರೆ. ಇದು ಸರ್ಕಾರ ಹಾಗೆ ಉದ್ಯಮಿಗಳ ನಡುವಿನ ಸಂಘರ್ಷಕ್ಕೂ ಕೂಡ ಸಾಧ್ಯ ಆಗ್ಬೋದಾ ಅಂತ ಕಾರಣ ಆಗ್ಬೋದು ಅಂತ ಮುನ್ಸೂಚನೆ ಕೂಡ ಕೊಡ್ತಾ ಇದೆ. ಹಾಗಾದ್ರೆ ಸರ್ಕಾರ ತೆಗೆದುಕೊಂಡು ಬರೋದಕ್ಕೆ ಹೊರಟಿರುವಂತಹ ಬಿಲ್ನಲ್ಲಿ ಏನೇನು ಅಂಶಗಳಿದೆ, ಬನ್ನಿ ಇದಕ್ಕೆ ಸಂಬಂಧಪಟ್ಟ ರಿಪೋರ್ಟ್ ನೋಡ್ಕೊಂಬರೋಣ.
ಕನ್ನಡಿಗರಿಗೆ ಮಿನಿಮಮ್ ಇಷ್ಟು ಪರ್ಸೆಂಟೇಜ್ ತಗೊಳ್ಬೇಕು ಅಂತೇಳಿ ಮೊನ್ನೆ ತೀರ್ಮಾನವನ್ನು ನಮ್ಮ ಸರ್ಕಾರ ಮಾಡಿದೆ.
ಈ ಬಿಲ್ ಮೇಲೆ ತಗೊಂಬಾರ್ದು, ತಗೊಂಡ್ರೆ ಯಾರು ಬರಲ್ಲ, ಕರ್ನಾಟಕ ಎಲ್ಲ ಜನರು ಹೋಗ್ತಾರೆ.
ಸ್ಕಿಲ್ ಇಲ್ಲ ಅಂದ ತಕ್ಷಣ ಬೇರೆ ತರಬೇಕಂತಕ್ಕಂಥದ್ದು.
ಪರಭಾಷಿಗರ ದರ್ಬಾರು, IT ಬಿಟಿಯಲ್ಲಿ ಹಿಂದಿ ವಾಲಗಳದ್ದೇ ಕಾರ್ಬಾರು. ಬೆಂಗಳೂರಿನಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಖಾಸಗಿ ಕಂಪನಿಯಲ್ಲಿ ಕನ್ನಡಿಗರನ್ನ ಕಡೆಗಣಿಸಲಾಗ್ತಿದೆ. ಹೀಗೆ ಕನ್ನಡ ಪರ ಸಂಘಟನೆಗಳು, ಕನ್ನಡಿಗರು ಆಕ್ರೋಶ ಹೊರಹಾಕ್ತಿದ್ರು. ಕನ್ನಡಿಗರ ಈ ಕೂಗು ಸರ್ಕಾರಕ್ಕೆ ಕೇಳಿಸಿದೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಸಂದೇಶ ನೀಡೋಕೆ ಸರ್ಕಾರ ಮಹತ್ವದ ಹೆಜ್ಜೆ ಇಟ್ಟಿದೆ. ಖಾಸಗಿ ಕಂಪನಿ ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ, ಕನ್ನಡಿಗರಿಗೆ ಸಿಹಿ ಸುದ್ದಿ ನೀಡಲು ಮಹತ್ವದ ಹೆಜ್ಜೆ ಇಟ್ಟ ಸರ್ಕಾರ. ಎಸ್, ಕೋಟಿ ಕನ್ನಡಿಗರ ಕನಸು ನನಸಾಗೋ ಕಾಲ ಸನ್ನಿಹಿತವಾಗಿದೆ. ಖಾಸಗಿ ಕಂಪನಿಯಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗ್ತಿಲ್ಲ ಎಂಬ ಕೊರಗು ಅಂತ್ಯವಾಗೋ ಸಮಯ ಬಂದಿದೆ. ಖಾಸಗಿ ವಲಯದ ಉದ್ಯೋಗದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಕಲ್ಪಿಸುವ ಮಸೂದೆ ಮಂಡಿಸೋಕೆ ಸರ್ಕಾರ ಪ್ಲಾನ್ ಮಾಡಿದೆ. ಕನ್ನಡಿಗರಿಗೆ 50% 75% ಮೀಸಲಾತಿ ಕಲ್ಪಿಸೋದು ಈ ಬಿಲ್ನ ಉದ್ದೇಶವಾಗಿದೆ. ಆಡಳಿತಾತ್ಮಕ ಹುದ್ದೆಗಳಲ್ಲಿ 50%, ನಾನ್ ಮ್ಯಾನೇಜ್ಮೆಂಟ್ ಹುದ್ದೆಗಳಲ್ಲಿ 75% ಉದ್ಯೋಗ ಮೀಸಲಿಡಬೇಕೆಂಬ ಅಂಶ ವಿಧೇಯಕದಲ್ಲಿದೆ. ಈ ಬಿಲ್ ಜಾರಿಯಾದರೆ ಸಿ ಮತ್ತು ಡಿ ದರ್ಜೆಯಲ್ಲಿ 100% ಉದ್ಯೋಗವನ್ನ ಕನ್ನಡಿಗರಿಗೆ ಕೊಡಬೇಕಾಗುತ್ತೆ. ಈ ವಿಧೇಯಕದ ಬಗ್ಗೆ ಸೋಮವಾರ ನಡೆದ ಕ್ಯಾಬಿನೆಟ್ ಸಭೆಯಲ್ಲಿ ಚರ್ಚೆಯಾಗಿದ್ದು, ಸಚಿವ ಸಂಪುಟ ಸಭೆಯು ಒಪ್ಪಿಗೆ ಸೂಚಿಸಿದೆ ಅಂತ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದಾರೆ.
ರಾಜ್ಯದ ಖಾಸಗಿ ಕೈಗಾರಿಕೆಗಳು ಹಾಗೂ ಇತರೆ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಆಡಳಿತಾತ್ಮಕ ಹುದ್ದೆಗಳಿಗೆ 50% ಹಾಗೂ ಆಡಳಿತಾತ್ಮಕವಲ್ಲದ ಹುದ್ದೆಗಳಿಗೆ 75% ಮೀಸಲಾತಿ ನಿಗದಿಪಡಿಸುವ ವಿಧೇಯಕಕ್ಕೆ ಸೋಮವಾರ ನಡೆದ ಸಚಿವ ಸಂಪುಟ ಸಭೆಯು ಒಪ್ಪಿಗೆ ನೀಡಿದೆ. ಕನ್ನಡಿಗರು ಕನ್ನಡದ ನೆಲದಲ್ಲಿ ಉದ್ಯೋಗ ವಂಚಿತರಾಗುವುದನ್ನು ತಪ್ಪಿಸಿ ತಾಯ್ನಾಡಿನಲ್ಲಿ ನೆಮ್ಮದಿಯ ಬದುಕು ಕಟ್ಟಿಕೊಳ್ಳಲು ಅವಕಾಶ ಕಲ್ಪಿಸಬೇಕು ಎಂಬುದು ನಮ್ಮ ಸರ್ಕಾರದ ಆಶಯ. ನಮ್ಮದು ಕನ್ನಡ ಪರವಾದ ಸರ್ಕಾರ. ಕನ್ನಡಿಗರ ಹಿತ ಕಾಯುವುದು ನಮ್ಮ ಆದ್ಯತೆಯಾಗಿದೆ.
ಹೀಗಂತ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡ್ತಾ ಇದ್ದಂತೆ ಸಚಿವರು ಕೂಡ ಸ್ವಾಗತಿಸಿದ್ದಾರೆ. ಕನ್ನಡಿಗರ ಸ್ವಾಭಿಮಾನ ಎತ್ತಿ ಹಿಡಿಯಲು ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತ ಸಂದೇಶ ಸಾರಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕನ್ನಡಿಗರ ಸ್ವಾಭಿಮಾನವನ್ನು ಎತ್ತಿ ಹಿಡಿಬೇಕು ಅಂತೇಳಿ ಅಧಿಕಾರಕ್ಕೆ ಬಂದಿದೆ. ಕನ್ನಡಿಗರಿಗೆ ಮಿನಿಮಮ್ ಇಷ್ಟು ಪರ್ಸೆಂಟೇಜ್ ತಗೊಳ್ಬೇಕು ಅಂತೇಳಿ ಮೊನ್ನೆ ತೀರ್ಮಾನವನ್ನು ನಮ್ಮ ಸರ್ಕಾರ ಮಾಡಿದೆ.
ಕನ್ನಡಿಗರ ರಕ್ಷಣೆನೂ ಕೂಡ ಯುವಕರ ರಕ್ಷಣೆ ಮಾಡ್ತೀವಿ, ಅವರಿಗೆ ಉದ್ಯೋಗ ಸಿಗಬೇಕು ಒಂದು. ಅದಕ್ಕೆ ನಾನಾ ಥರಗಳಿದ್ದಾವೆ. ಒಂದು ಸಿ ಗ್ರೂಪ್ನ ಡಿ ಗ್ರೂಪ್ನಲ್ಲಿ ಒಂಥರ ಇದೆ, ಸ್ಕಿಲ್ನಲ್ಲಿ ಒಂಥರ ಇದೆ, ಅದರಲ್ಲೂ ಮಾಡ್ತೀವಿ.
ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕೋ ಬೇಡವೋ, ಅವರೆಲ್ಲ ಉದ್ಯೋಗಗಳು ಕೊಟ್ಟಿದ್ರೆ ಈ ಕಾಯ್ದೆ ಪ್ರಶ್ನೆನೇ ಬರ್ತಿರ್ಲಿಲ್ಲ. ನಮ್ಮ ದೇಶದಲ್ಲಿ ಯಾರು ಬೇಕಾದರೂ ಯಾವುದೇ ರಾಜ್ಯದಲ್ಲಿ ಯಾವುದೇ ನಗರದಲ್ಲಿ ನೆಲೆಸುವಂಥ ಹಕ್ಕು ಎಲ್ರಿಗೂ ಇದೆ. ಬೇರೆ ರಾಜ್ಯದವರು ಬಂದು ನಮ್ಮ ರಾಜ್ಯದಲ್ಲಿ ನೆಲೆಸಿದ್ದಾರೆ. ಒಂದು 4-5 ವರ್ಷ ಆದಮೇಲೆ ಅವರು ಕೂಡ ಕನ್ನಡಿಗರೇ ಆಗ್ತಾರೆ.
ಕನ್ನಡಿಗರಿಗೆ ಮೀಸಲಾತಿ ಸರ್ಕಾರದ ನಿರ್ಧಾರಕ್ಕೆ ಉದ್ಯಮಿಗಳ ಆಕ್ಷೇಪ. ಕನ್ನಡಿಗರಿಗೆ ಖಾಸಗಿ ಕಂಪನಿಯಲ್ಲಿ ಮೀಸಲಾತಿ ನೀಡೋ ಬಗ್ಗೆ ಸರ್ಕಾರ ತೆಗೆದುಕೊಳ್ತಾ ಇರೋ ನಿರ್ಧಾರಕ್ಕೆ ಉದ್ಯಮಿಗಳು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ನ್ಯಾಶ್ಕಾಮ್ ಸಂಸ್ಥೆ ಸೇರಿದಂತೆ ಉದ್ಯಮಿ ಮೋಹನ್ ದಾಸ್ ಪೈ, ಬಯೋಕಾನ್ ಮುಖ್ಯಸ್ಥೆ ಕಿರಣ್ ಮಜುಮ್ದಾರ್ ಶಾ ವಿರೋಧಿಸಿದ್ದಾರೆ. ಮಸೂದೆ ಸಂವಿಧಾನಕ್ಕೆ ವಿರೋಧವಾಗಿದೆ ಎಂದ ಮೋಹನ್ ದಾಸ್ ಪೈ. ಸರ್ಕಾರದ ನಡೆಗೆ ಆಕ್ಷೇಪ ವ್ಯಕ್ತಪಡಿಸಿರೋ ಉದ್ಯಮಿ ಮೋಹನ್ ದಾಸ್ ಪೈ ಈ ವಿಧೇಯಕ ಸಂವಿಧಾನಕ್ಕೆ ವಿರೋಧವಾಗಿದೆ ಎಂದಿದ್ದಾರೆ. TV9 ಜೊತೆ ಮಾತನಾಡಿದ ಮೋಹನ್ ದಾಸ್ ಪೈ, ಸರ್ಕಾರ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಂ ಮಾಡಲಿ ಅಂತ ಹೇಳಿದ್ದಾರೆ.
ಈ ಬಿಲ್ ಮೇಲೆ ತಗೊಂಬಾರ್ದು, ತಗೊಂಡ್ರೆ ಯಾರು ಬರಲ್ಲ ಕರ್ನಾಟಕ, ಎಲ್ಲ ಜನರು ಹೋಗ್ತಾರೆ. ಬಹಳ ಕೋಪ ಇದೆ ಎಂಪ್ಲಾಯೀಸ್ ಮೇಲೆ. ನಮ್ ಬೆಂಗಳೂರೆಲ್ಲ ಹಾಳು ಮಾಡ್ಬಿಟ್ಟಿದ್ದಾರೆ, ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಇಲ್ಲ, ಟ್ರಾಫಿಕ್ ಪ್ರಾಬ್ಲಮ್ ಎಲ್ಲ ಇದೆ. ಇವಾಗ ಈ ತರ ಮಾಡೋದೆಲ್ಲ ಸರಿಯಲ್ಲ.
ಓಕೆ.
ಸರ್ಕಾರ ಹೇಳ್ಬೇಕು, ನಾವೊಂದು 5,000 ಕೋಟಿ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮಾಡ್ತೀವಿ ಕನ್ನಡಿಗರಿಗೆ, ಅನೌನ್ಸ್ ಮಾಡ್ಲಿ.
ಹ್ಮ್ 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 ಹ್ಮ್
ಯಾಕೆ ಮಾಡಲ್ಲ? ನಾವೊಂದು 2,000 ಕೋಟಿ ಸ್ಕಾಲರ್ಶಿಪ್ ಕೊಡ್ತೀವಿ ಕನ್ನಡಿಗರಿಗೆ ಶಿಕ್ಷಣ ಮಾಡಕ್ಕೆ, ಅನೌನ್ಸ್ ಮಾಡ್ಲಿ.
ಕರೆಕ್ಟ್ ಕರೆಕ್ಟ್.
ಕನ್ನಡಿಗರಲ್ಲಿ ಸ್ಕಿಲ್ ಇದೆ, ಒಟ್ಟಾಗಿ ಟ್ರೈನಿಂಗ್ ಕೊಡೋಣ ಎಂದ ಸಚಿವ. ಉದ್ಯಮಿಗಳ ವಿರೋಧದ ಬಗ್ಗೆ ಪ್ರತಿಕ್ರಿಯಿಸಿರೋ ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಬೇರೆ ರಾಜ್ಯದವರೇ ಕರ್ನಾಟಕಕ್ಕೆ ಓದೋಕೆ ಬರ್ತಾರೆ, ಹೀಗಿರುವಾಗ ಸ್ಕಿಲ್ ಇಲ್ಲ ಅಂತ ಹೇಳೋಕೆ ಸಾಧ್ಯವಿಲ್ಲ, ಒಂದ್ ವೇಳೆ ಇಲ್ಲವಾದ್ರೆ ಟ್ರೈನಿಂಗ್ ಕೊಡೋಣ ಎಂದಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಟ್ಯಾಲೆಂಟ್ ಇರ್ತಕ್ಕಂಥ ಯಂಗ್ಸ್ಟರ್ಸ್ ತುಂಬಾನೇ ಇದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದರೆ, ಬೇರೆ ರಾಜ್ಯಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಮಕ್ಕಳು ಓದ್ಲಿಕ್ಕೆ ಬರ್ತಾರೆ. ನೀವು ನಮ್ಮವರಿಗೆ ಒಂದು ಅವಕಾಶ ಕೊಡಿ ಅಂತಕ್ಕಂಥದ್ದು. ಇದರಿಂದ ಅವಕಾಶ ಕೊಟ್ಟು ನಿಮಗೆ ನುಕ್ಸಾನ ಆಗುತ್ತಾ? ಆಯಿತು, ನೀವು ಮೆರಿಟ್ ಇಲ್ಲ ಅಂತ ಹೇಳ್ತೀರಿ. ಆಸ್ ಇಂಡಸ್ಟ್ರಿ ನೀವು ಬರ್ರಿ, ಟ್ರೈನಿಂಗ್ ಮಾಡೋಣ, ನೀವು ಬಂದು ಅವಕಾಶ ಕೊಡಿ. ನೀವೆಲ್ಲ ಇಂಡಸ್ಟ್ರಿಯವರು, ಯಾರು ಪೈಯವರು, ಕಿರಣ್ ಮಜುಮ್ದಾರ್ ಅವರು, ನೀವೆಲ್ಲ ಇಂಡಸ್ಟ್ರಿ ಒಟ್ಟಿಗೆ ಬನ್ನಿ, ಇನ್ಕ್ಯುಬೇಷನ್ ಸೆಂಟರ್ ಹಾಕ್ರಿ, ಸರ್ಕಾರ ದುಡ್ಡು ಕೊಡುತ್ತೆ. ನಿಮಗೆ ಯಾವ ರೀತಿ ಸ್ಕಿಲ್ ಬೇಕೋ ಆ ರೀತಿ ಸ್ಕಿಲ್ಲಿಗೆ ನಾವು ದುಡ್ಡು ಕೊಡ್ತೀವಿ. ನಮ್ಮ ಇವು ಯಂಗರ್ ಜನ್ರೇಷನ್ ಕೊಡಿದೆ, ಆ ಜನ್ರೇಷನ್ ಜೊತೆ ನೀವು ಸ್ಕಿಲ್ ಮಾಡ್ಕೊಳ್ಳಿ, ಮುಂದೆ ಅವರಿಗೆ ಕೆಲಸ ಕೊಡಿ.
ಕನ್ನಡಿಗರ ಕೌಶಲ್ಯಾಭಿವೃದ್ಧಿಗೆ ಸರ್ಕಾರ ಪ್ರಯತ್ನ ಪಡಬೇಕು ಅನ್ನೋದು ಉದ್ಯಮಿಗಳ ವಾದ. ಆದರೆ ಕನ್ನಡಿಗರಲ್ಲಿ ಕೌಶಲ್ಯವಿದೆ ಅನ್ನೋದು ಸರ್ಕಾರದ ವಾದ. ಸದ್ಯ ಬಿಲ್ ಇನ್ನೂ ಚರ್ಚಾ ಹಂತದಲ್ಲಿದೆ. ಅಂದುಕೊಂಡ ಪ್ರಕಾರವೇ ಆದರೆ ಇದೇ ಅಧಿವೇಶನದಲ್ಲಿ ಕನ್ನಡಿಗರ ಉದ್ಯೋಗಕ್ಕೆ ಸಂಬಂಧಪಟ್ಟ ಮೀಸಲಾತಿ ವಿಧೇಯಕ ಮಂಡನೆಯಾಗೋ ಸಾಧ್ಯತೆ ಇದೆ. ಆದರೆ ಹೊತ್ತಿಕೊಂಡಿರೋ ಕಿಡಿ ಗಮನಿಸಿದ್ರೆ ವಿರೋಧದ ಗಂಭೀರತೆ ಇದಕ್ಕೆ ಅಡ್ಡಿಪಡಿಸಿದ್ರೋ ಆಶ್ಚರ್ಯವಿಲ್ಲ. Prasanna Gaonkar, TV9, Bengaluru.
Exactly ವಿರೋಧದ ಗಂಭೀರತೆ ಬಹುಶಃ ಇಂತಹದೊಂದು ನಿರ್ಧಾರಕ್ಕೆ ಅಡ್ಡಿಪಡಿಸ್ತಾ ಇದೆ ಅಂತ ಕಾಣಿಸುತ್ತೆ. ಯಾಕೆ ಅಂತಂದ್ರೆ ಖಾಸಗಿ ವಲಯದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ವಿಚಾರವಾಗಿ ಪ್ರಸಕ್ತ ಅಧಿವೇಶನದಲ್ಲಿ ಈ ವಿಧೇಯಕವನ್ನ ಮಂಡಿಸದೇ ಇರೋದಕ್ಕೆ ತೀರ್ಮಾನಿಸಲಾಗಿದೆ. ಮಂಡಿಸದೇ ಇರೋದಕ್ಕೆ, ಮಂಡಿಸೋದು ಬೇಡ ಅಂತ ಹೇಳ್ಕೊಂಡು ಕಾನೂನಿನ ರೂಪ ಕೊಡಬೇಕಾದಂತದ್ದು ಅನಿವಾರ್ಯತೆ ಇದೆ. ಮುಖ್ಯಮಂತ್ರಿಗಳ ಕಚೇರಿಯಿಂದ ಇದಕ್ಕೆ ಸಂಬಂಧಪಟ್ಟಂಗೆ ಸ್ಪಷ್ಟತೆ ಏನು ಅಂತ ಅಂದ್ರೆ, ಪುನರ್ ಪರಿಶೀಲನೆ ಮಾಡ್ತೀವಿ, ತಕ್ಷಣಕ್ಕೆ ಮಸೂದೆಯನ್ನ ಮಂಡನೆ ಮಾಡದೇ ಇರೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ಪ್ರಿಯಾಂಕ್ ಖರ್ಗೆ, ಎಂಬಿ ಪಾಟೀಲ್, ಸಂತೋಷ್ ಲಾಡ್, 4 ಇಲಾಖೆಗಳ ಅಧಿಕಾರಿಗಳು ಸಮಾಲೋಚನೆಯನ್ನ ನಡೆಸಿ ತೀರ್ಮಾನವನ್ನ ತೆಗೆದುಕೊಂಡು ಕ್ಯಾಬಿನೆಟ್ನಲ್ಲಿ ಸೂಕ್ತ ಮಾಹಿತಿಯನ್ನ ಇಟ್ಟು ನಾವು ಅದನ್ನ ನಂತರದ ಹಂತದಲ್ಲಿ ಮುಂದುವರಿಸ್ತೀವಿ ಅನ್ನುವಂತ ಹೇಳ್ತಾ ಇದ್ದಾರೆ. ಈಗ ಕ್ಯಾಬಿನೆಟ್ನಲ್ಲಿ ಸೂಕ್ತ ಮಾಹಿತಿ ಹಂಚಿಕೆ ಆಗದೆ ಗೊಂದಲ ಆಗ್ತಾ ಇದೆ ಅನ್ನುವಂತನ ಸರ್ಕಾರ ಒಪ್ಕೊಂಡಿದೆ. ಎಕ್ಸಾಕ್ಟ್ಲಿ ಗೊಂದಲ ಆಗ್ತಾ ಇದೆ. ಹೌದು, ಕನ್ನಡಿಗರಿಗೆ ಮೀಸಲಾತಿ ಅನ್ನುವಂಥದ್ದು ಬಹಳಷ್ಟು ಮಂದಿಯ ಒತ್ತಾಯ, ಕನ್ನಡ ಪರ ಸಂಘಟನೆಗಳ ಒತ್ತಾಯ. ಹಾಗಂತ ಸ್ಕಿಲ್ಡ್ ನಾವು ಎಂಪ್ಲಾಯೀಸ್ ಅನ್ನ ಕೊಡದೆ ಹೋದ್ರೆ ಅವರಿಗೆ, ಅಥವಾ ಸ್ಕಿಲ್ಡ್ ನಾವು ಇಲ್ಲಿರುವಂತಹ ಅಭ್ಯರ್ಥಿಗಳನ್ನ ಕೊಡದೆ ಹೋದ್ರೆ ಆ ಕಂಪನಿಗಳು ಯಾಕೆ ತೆಗೆದುಕೊಳ್ತಾರೆ ಅಂತವ್ರನ್ನ? ನೋಡಿ, ಈಗ ಬಂದಿರುವಂತಹ ಕ್ಲಾರಿಫಿಕೇಶನ್ ನಾವು ನೋಡ್ತಾ ಇದೀವಿ. ಕನ್ನಡಿಗರಿಗೆ ಖಾಸಗಿ ವಲಯದ ಸಂಸ್ಥೆಗಳು, ಕೈಗಾರಿಕೆಗಳು ಹಾಗೆ ಉದ್ದಿಮೆಗಳಲ್ಲಿ ಮೀಸಲಾತಿಯಲ್ಲಿ ಕಲ್ಪಿಸುವಂತ ಏನು ರಿಸರ್ವೇಶನ್ ಜಾರಿಗೆ ತರೋದಕ್ಕೆ ಉದ್ದೇಶಿಸಿದಂತ ವಿಧೇಯಕ ಇನ್ನೂ ಸಿದ್ಧತಾ ಹಂತದಲ್ಲಿದೆ. ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಸಮಗ್ರವಾಗಿ ಚರ್ಚಿಸಿ ಅಂತಿಮ ತೀರ್ಮಾನವನ್ನ ತೆಗೆದುಕೊಳ್ತೀವಿ ಅಂತ ಹೇಳ್ತಾರೆ. ಇದು ತರಾತುರಿಯಲ್ಲಿ ತೆಗೆದುಕೊಳ್ಳೋಕೆ ಹೊರಟಿದ್ರ? ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕ್ದಂಥವ್ರು ತಮಗ್ ಬೇಕಾದಂತ ಉದ್ಯೋಗಿಗಳು ಅವ್ರಿಗೆ ಸಿಗ್ಲಿಲ್ಲ ಅಂದ್ರೆ ಅವ್ರು ಯಾಕೆ ಇಲ್ಲಿ ಕರ್ನಾಟಕದಲ್ಲಿ ಇರ್ತಾರೆ?
ಹಾಗಂತ ಸರ್ಕಾರ ಹಾಗಂತ ಅವ್ರು ತಗೊಳ್ಳೇಬಾರ್ದ, ತಗೊಳ್ಬೇಕು ಖಂಡಿತ. ಬಟ್ ಏನು ಅಂತಾರೆ, ಸರ್ಕಾರ ಅವ್ರಿಗೆ ಬೇಕಾದಂತ ಅಭ್ಯರ್ಥಿಗಳನ್ನ ಸಿದ್ಧ ಮಾಡಿ ಕಳಿಸ್ಬೇಕು. ಅದಕ್ಕೆ ಕೌಶಲ್ಯ ಅಭಿವೃದ್ಧಿ ಮಾಡ್ಬೇಕು. ಒಂದು 6 ತಿಂಗಳು ಕೋರ್ಸೋ, 3 ತಿಂಗಳು ಕೋರ್ಸೋ, ಏನು AIಗೆ ಸಂಬಂಧಪಟ್ಟಂಗೆ ಅವ್ರು ಕೇಳ್ತಾ ಇದ್ದಾರೋ ಅಥವಾ ಯಾವ ಪ್ರೋಗ್ರಾಮಿಗೆ ಸಂಬಂಧಪಟ್ಟಂಗೆ ಅವಶ್ಯಕತೆ ಇದೆ ಇಂತಿಂಥ ಕಂಪ್ನಿಗಳಿಗೆ, ಅದನ್ನ ಕೂಡಲೇ ಅವರಿಗೆ ಟ್ರೈನ್ ಅಪ್ ಮಾಡಿ ಕಳಿಸುವಂತ ಒಂದು ವ್ಯವಸ್ಥೆ ಆಗ್ಬೇಕು. ಅದೇನು ಮಾಡ್ದಿತ್ತಿ ಸುಮ್ಮನೆ ತಗೊಂಬಿಡಿ ಅಂದ್ರೆ ತಗೊಂಡ್ಬಿಡ್ತಾರ ಯಾರಾದ್ರು? ಒಂದು ಹೋಟ್ಲು ಬಹಳ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಹೋಟ್ಲಾದ್ರೂ ವೆಯ್ಟರ್ ಸರಿ ಇಲ್ಲ ಅಂದ್ರೇನೆ ಜನ ಕ್ವಶನ್ ಮಾಡ್ತಾರೆ, ಇಷ್ಟು ಹೋಟ್ಲಿಟ್ಟು ಏನು ಉಪಯೋಗ, ವೆಯ್ಟರ್ ಸರಿ ಇಲ್ಲ ಅಂತ ಹೇಳ್ಕೊಂಡು. ಅಂಥದ್ರಲ್ಲಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಬರುವಂಥವ್ರು ತಮ್ಮ ಎಂಪ್ಲಾಯೀಸು ಅವ್ರು ನಿರೀಕ್ಷೆ ಮಾಡ್ತಾರೆ. ಅದಕ್ಕೆ ತಕ್ಕಂಗೆ ಕೌಶಲ್ಯನ ಅಭಿವೃದ್ಧಿ ಮಾಡಿ ಕಳಿಸಿದ್ರೆ ನಮಗೊಂದು ಗ್ರಿಪ್ ಇರುತ್ತೆ. ಇದು ಸುಮ್ಮನೆ ಅಡ್ಡೇಟಲ್ಲಿ ಗುಡ್ಡೇಟು ಅನ್ನಂಗೆ ಯಾವುದೋ ವಿಚಾರ ಡೈವರ್ಷನ್ ಮಾಡ್ದಂಗೆ ಮಾಡೋ ಅಂತ ಕೆಲಸ ಮಾಡಬಾರ್ದು. ಸರ್ಕಾರ ಇದು ನಿಜಕ್ಕೂ ಗಂಭೀರತೆ ಇದ್ರೆ ಅದಕ್ಕೆ ತಕ್ಕಂಗೆ ಕೆಲಸ ಮಾಡ್ಬೇಕು. ಮೋಹನ್ ದಾಸ್ ಪೈ ಅವ್ರು ಹೇಳ್ತಾ ಇದ್ರಲ್ಲ, ಇಡೀ ಒಂದು 2000 ಕೋಟಿ ಕೌಶಲ್ಯನ ಅಭಿವೃದ್ಧಿ ಮಾಡಿ ನಮಗೆ ಕಳಿಸಿ, ಖಂಡಿತ ತಗೊಳ್ತೀವಿ. ಹಾಗಂತ ನಮ್ಗೆ ಬೇಕಾದಂಥ ಎಂಪ್ಲಾಯೀಸ್ ನಮಗೆ ಸಿಗದೆ ಹೋದ್ರೆ ನಾವ್ಯಾಕೆ ತೆಗೆದುಕೊಳ್ಬೇಕು ಅನ್ನೋಂಥ ಪ್ರಶ್ನೆ ಮಾಡ್ತಾ ಇದ್ರಲ್ಲ. ಆಮೇಲೆ ನಿಮ್ಗೆ ಗೊತ್ತಿರಲಿ, ಪಕ್ಕದ ಆಂಧ್ರದವ್ರು ಈಗ ಆಲ್ರೆಡಿ ಶುರು ಮಾಡಿದ್ದಾರೆ, ನೀವು ಸರಿಯಾಗಿ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಬನ್ನಿ, ನಾವು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಕಲ್ಪಿಸ್ತೀವಿ, ಈಗಲೂ ಅಷ್ಟೇ ಒಳ್ಳೆ ಈ ನಮ್ಮಲ್ಲಿ ಈ ಥರದ್ದು ಏನು ರಿಸರ್ವೇಷನ್ ಮತ್ತೊಂದಿಲ್ಲ ಬನ್ನಿ ನಮಗೆ ಅಂತ ಶುರು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಬಹಳ ಸೂಕ್ಷ್ಮವಾದ ವಿಚಾರ, ಗಂಭೀರತೆಯನ್ನು ಅರಿತು ಸರಿಯಾಗಿ ವರ್ತಿಸಬೇಕಾಗಿದೆ ಸರ್ಕಾರ. ಸುಮ್ಮನೆ ವಿಚಾರ ಡೈವರ್ಷನ್ನಿಗೋ ಮತ್ತೊಂದೋ ಈ ಥರದ ವಿಚಾರಗಳನ್ನ ಹೇಳ್ತರಬಾರ್ದು.